ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಂದ್ರೆ, ನೀವು ನೋಡಿ ತಮ್ಮನೆ ನೋಡಿ ಗೊತ್ತಾಗಿರ್ ಗೊತ್ತಾಗಿರುತ್ತೆ ನಿಮಗೆ ನಾನು ಶಿವ ಟೆಂಪಲ್ ಹತ್ರ ಹೋಗ್ತಾ ಇದ್ದೀನಿ ಅಂತ. ಅದು ಶಿವ ಟೆಂಪಲ್ ಹತ್ರ ಹೋಗೋಕೆ ಈ ಯಾವ ರೀತಿ ಹೋಗ್ಬೇಕಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡ್ಬೇಕಾಗುತ್ತೆ, ಓಕೆನಾ? ನೀವು ಫಸ್ಟ್ ಒಂದು ಫಸ್ಟ್ ಬಂದು ನೀವು ಏನ್ ಮಾಡ್ಬೇಕಂದ್ರೆ, ನೀವು ಮೋಡ್ ಹಾಕೊಂಡ ತಕ್ಷಣ ಮೋಡ್ ಹಾಕೊಂಡು ಸ್ಟಾರ್ಟ್ ಮಾಡಿದ ತಕ್ಷಣ ನಿಮ್ಮ ಬಸ್ಸು ಈ ಜಾಗದಲ್ಲಿ ನಿಂತಿರುತ್ತೆ. ಇದು ನಿಮ್ಗೆ ಏನ್ ಮಾಡ್ಬೇಕಂದ್ರೆ ಈ ರೀತಿ ಹೋಗ್ಬೇಕು, ಓಕೆನಾ? ಹಿಂಗೆ ಹೋಗಿ ಈ ರೀತಿ ಹೋಗ್ತೀನಿ, ಓಕೆ. ಈ ಅಂಗಡಿಯಲ್ಲಿ ಹೋಗ್ತೀನಿ, ರಿವ್ಯೂ ಮಾಡ್ತಾ ಹೋಗ್ತೀನಿ. ನೋಡ್ಗುರು, ಈ ನೋಡುಗರು ಯಾವ ರೀತಿ ಮಾಡ್ತಾರೆ ಅಂತ ಫುಲ್ ಸೈಕ್ ಆಗಿ ಮಾಡ್ತಾರೆ. ಯಾವ ಪಿ ಸಿ ಲೆವೆಲ್ಗೆ ಟಕ್ಕರ್ ಕೊಡ್ತಾ ಇದೆ, ಓಕೆನಾ? P C level P C P C level ಟಕ್ಕರ್ ಕೊಡೋ ರೀತಿ ಮಾಡಿದ್ದಾರೆ ಇದನ್ನ. ನೋಡುಗರು, ಶಿವನ ಮೂರ್ತಿ ನೋಡ್ರಿ. ಆ ಮೂರ್ತಿ ಕೆಳಗಡೆ ನಾವು ಈ ರೀತಿ ಹೋಗ್ಬೇಕು. ಈ ರೀತಿ ಹೋಗಿ ಇಲ್ಲಿ ಈ ಈ ರೀತಿ ನೋಡಿದ್ರೆ ಸಖತ್ತಾಗಿ ಕಾಣುತ್ತೆ ನಮಗೆ. ನಾಲ್ಕು ಮುಖದ ಶಿವ ಶಿವ ಕಾಣುತ್ತಾನೆ. ಆ ಕಡೆ ಒಂದು ಮುಖ, ಮತ್ತೆ ಈ ಕಡೆ ಈ ಕಡೆ ಇಲ್ಲ, ಮೂರು ಮುಖ ಅಷ್ಟೇ. ಈ ಕಡೆ ಒಂದು ಮುಖ ಇರುತ್ತೆ. ಉದಯ ಕಾಣ್ತಲ್ಲ ನಿಮ್ಗೆ ಕ್ಲಿಯರ್ ಆಗಿ. ಹ್ಮ್ ಹಾ ಈ ಕಡೆ ಒಂದು ಮುಖ ಇದೆ, ಓಕೆ. ಈಗ ನಾವು ದೇವಸ್ಥಾನದ ಹತ್ರ ನಾವು ಗೇಟ್ ಅಲ್ಲಿ ಗೇಟು ಈ ಗೇಟ್ ಹತ್ರ ನಾವು ಈ ಕಡೆ ಬರ್ಬೇಕು, ಓಕೆ. ಈ ಕಡೆ ಬರ್ತಾ ಇದೀವಿ. ಇಲ್ಲಿ ಏನೇನ್ ಹಾಕಿದ್ರೆ ಈ ರೀತಿ ಹಾಕಬಾರ್ದಿತ್ತು ಅದನ್ನ. ಅಂಗಡಿಗಳನ್ನ ಬೇರೆ ಅಂಗಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದೊಂದು ಬೇಜಾರು ವಿಷಯ ಆಯ್ತು. ಈ ರೀತಿ ಬಿಡ್ರಿ, ಇದು ಬಿಡ್ರಿ. ಇಲ್ಲಿ ನೋಡುದು ಶಿವ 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 ಅಂತ ಶಿವನ ಮೂರ್ತಿ ಇರುವಂತದ್ದು ಗೈಸ್. ಇಲ್ಲಿ ಇಲ್ಲಿ ನನಗೆ ಇಲ್ಲಿ ಮೇಲೆ ಹೋಗಕ್ಕೆ ಆಗೋದಿಲ್ಲ, ಯಾಕಂದ್ರೆ ನಡಿ ಮಾಡಿದ್ದಾರೆ, ಆದ್ರೆ ಇಲ್ಲಿ ಮೇಲೆ ಹೋಗಕ್ಕೆ ಆಗ್ತಾ ಇಲ್ಲ ನನಗೆ. ಇದು ಅದೊಂದು ಬೇಜಾರು ವಿಷಯ ಆಯ್ತು ನನಗೆ. ಇಲ್ಲಿ ಮೇಲ್ಗಡೆ ಹತ್ತಕ್ಕೆ ಬರಲ್ಲ, ಈ ರೀತಿ ಹೋಗುತ್ತೆ, ಕೆಳಗಡೆ ಹೋಗುತ್ತೆ. ನಾವು ಹಿಂಗ್ ಹೋದ್ರಿ ಈ ರೀತಿ ಇಲ್ಲಿ ಕೆಳಗಡೆ ಹೋಗುವಂತದ್ದು ಗೈಸ್ ನಮಗೆ. ಅದಕ್ಕೆ ನಾವು ಇದೊಂದು ಬೇಜಾರು ವಿಷಯ ಆಯ್ತು. ಉಳ್ಕಿಸ್ ಟೈಮ್ ಅಲ್ಲಿ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಬನ್ನಿ, ನಾನು ಇದನ್ನ ತೋರಿಸ್ತೀನಿ ನಿಮಗೆ, ಗುಡಿನ ಪೂರ್ತಿಯಾಗಿ ತೋರಿಸ್ತೀನಿ. ಈ ಕಡೆ ನಾವು ಈ ಕಡೆ ಒಂದು ಡಮರುಗ, ಶಿವನ ಡಮರುಗ ಇರ್ತಕ್ಕಂಥದ್ದು. ಏ ಗೈಸ್, ನಾನು ಮೇಘ ಬಂದ್ಬಿಟ್ಟಿನಿ. ಏ ಹೆಂಗ ಬಂದು ಮೇಘ ಒಟ್ಟು ಒಟ್ಟು ಮೇಲೆ ಬಂದ್ಬಿಟ್ಟಲ್ಲ, ಸಾಕ್ ಬಿಡ್ರಿ, ಓಕೆನಾ? ಇಲ್ಲಿ ನಾನು ಮೇಲ್ಗಡೆ ಬಂದಿದ್ದೀನಿ. ನಾನು ಮೇಲ್ಗಡೆ ಬರಕ್ ಆಗಲ್ಲ ಅನ್ಕೊಂಡಿದ್ದೆ ಗೈಸ್. ನೋಡ್ರಿ ಅಲ್ಲಿ ಇದು ಹೆಂಗ ನಾನು ಮೇಲ್ಗಡೆ ಬಂದಪ್ಪ. ಓಹೋ, ಇಲ್ಲಿ ಹೋಗಂಗಿಲ್ಲ, ಇದು ಈ ರೀತಿ ಬರಲ್ಲ. ಮೇಲ್ಗಡೆ ಹೋಗಿಲ್ಲ ನಾನು, ಓಕೆ. ಮೇಲ್ಗಡೆ ಹೋಗಿಲ್ಲ, ಈ ರೀತಿ ಹೋಗುತ್ತೇನೆ. ಹಿಂಗ್ ಹೋದ್ನಾ, ಹಿಂಗ್ ಹೋದೆ. ನಾನು ಕ್ಯಾಮ್ರಾ ಆಂಗಲ್ ಚೇಂಜ್ ಮಾಡಿದ್ರೆ ನನಗೆ ಮೇಲೆ ಹೋದಂಗ ಅನಿಸಿದೆ. ಮತ್ತೆ ಸ್ವಲ್ಪ ಇದು ಹಿಂದೆ ಬಂದು ಸ್ವಲ್ಪ ದೊಡ್ಡ ಮಾಡಿದ್ದಾರೆ, ಇದನ್ನ ದೊಡ್ಡದು ಮಾಡಿದ್ದಾರೆ, ಓಕೆನಾ? ಇಲ್ಲಿ ದೊಡ್ಡ ಮಾಡಿದ್ದಾರೆ, ಇಲ್ಲಿ ಮುಂದೆ ಹೋಗಕ್ಕಾಗಲ್ಲ ನಮಗೆ, ಓಕೆ. ಇಲ್ಲಿ ಈ ಶಿವನ ಹಿಂದೆನೂ ಕೂಡ ಅಷ್ಟೇ ಸಖತ್ತಾಗಿ ಮಾಡಿದ್ದಾರೆ. ಇಲ್ಲಿ ನಿಮ್ಗೆ ಶಿವನನ್ನು ಮುಂದ್ಗಡೆಯಿಂದ ತೋರಿಸ್ತೀನಿ ಬನ್ನಿ. ಇಲ್ಲಿ ಇದು ಬಸವಣ್ಣನ ತೋರಿಸ್ತೀನಿ ಮೊದಲಿಗೆ ನಿಮ್ಗೆ. ಬಸವಣ್ಣ ಇಲ್ಲಿ ಐತಲ್ಲ, ಇದು ಇದು ಬಸವಣ್ಣ. ಇದನ್ನು ಕೂಡ ಅಷ್ಟೇ ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ ಗುರು. ಇದನ್ನ ನೋಡ್ರಿ, ಎಷ್ಟು ಫುಲ್ ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ, ಓಕೆ. ಮತ್ತೆ ಇಲ್ಲಿ ಬಂದು ನೋಡಿದ್ರೆ ಇದನ್ನ ಇಲ್ಲಿ ನೋಡ್ಬೋದು ನೋಡ್ರಿ, ಓಕೆನಾ? ನೋಡ್ರಿ ಯಾವ ರೀತಿ ಮಾಡಿದ್ದಾರೆ ಅಂತ ಶಿವನ ಮೂರ್ತಿಯನ್ನ. ನಿಮ್ಗೆ ಒಂದು ಫೋಟೋ ಕ್ಯಾಪ್ಚರ್ ಮಾಡೋ ರೀತಿ ತೋರಿಸ್ತೀನಿ ಇಲ್ಲಿ. ನೋಡ್ಗುರು, ನೋಡ್ಗುರು, ಶಿವನ ಮೂರ್ತಿ ಯಾವ ರೀತಿ ಮಾಡಿದಾರೆ ಅಂತ ನೋಡು. ನಾನ್ ನಾನ್ ನೋಡಿದ ಪ್ರಕಾರ ಇಷ್ಟು ರಿಯಲಿಸ್ಟಿಕ್ ಆಗಿ ಯಾರು ಶಿವನ ಮೂರ್ತಿನೇ ಮಾಡಿಲ್ಲ. ಇಷ್ಟು ರಿಯಲಿಸ್ಟಿಕ್ ಗ್ರಾಫಿಕ್ ಅಂಡ್ ನನಗ ನಾನ್ ನೋಡಿದ ಪ್ರಕಾರ, ಓಕೆನಾ? ನನಗಂತೂ ಫುಲ್ ಸಖತ್ ಇಷ್ಟ ಆಯ್ತು ಗುರು, ಸಖತ್ ಇಷ್ಟ ಆಯ್ತು. ಫುಲ್ ಅಂದ್ರೆ ಫುಲ್ ಇಷ್ಟ ಆಯ್ತು. ಈ ಗೇಮ್ ಈ ಗೇಮ್ ಅಲ್ಲಿ ಈ ಮೋಡ್ ಮಾಡಿದವ್ರಿಗೆ ನನ್ನೊಂದು ಫುಲ್ ಸಲಾಮ್ ಅಂಡ್ ಸೆಲ್ಯೂಟ್ ಅಂತ ಹೇಳ್ತೀನಿ. ಇಲ್ಲಿ ಗಣೇಶನ ಹಾಕಿದ್ದಾರೆ, ಓಕೆನಾ? ಇಲ್ಲಿ ಇದನ್ನ ಹಾಕಿದ್ದಾರೆ. ನನ್ನ ಪ್ರಕಾರ ಏನಂದ್ರೆ, ನನಗೆ ಇನ್ನೊಂದ್ ಸ್ವಲ್ಪ ಏನಾಗುತ್ತೆ, ಇಲ್ಲಿ ಅಕ್ಕಪಕ್ಕ ನದಿ ಇದ್ರೆ ಚೆನ್ನಾಗಿರ್ತಿತ್ತು ಅಂತ ನನ್ನ ಪ್ರಕಾರ. ಅವ್ರು ಮಾಡಿದ್ದಾರೆ. ಅವ್ರು ಅಂದ್ರೆ ಗ್ರಾಫಿಕ್ಸ್ ಅಷ್ಟೆಲ್ಲ ರಿಯಲಿಸ್ಟಿಕ್ ಆಗಿತ್ತಲ್ಲ, ಅದಕ್ಕೆ ಕರ್ಕೊಂಡು ನಾವು ಸಲಾಮ್ ಹಾಕ್ಬೇಕು, ಓಕೆನಾ? ಇಲ್ಲಿ ರೋಡ್ ರೋಡ್ ಎಲ್ಲ ಏನಿಲ್ಲ, ನೀವು ಬಸ್ ಸ್ಟಾಪ್ ಮಾಡಿರ್ತೀರಲ್ಲ ಅಲ್ಲೇ ಇರುತ್ತೆ ಅದು. ಈಗ ಸ್ವಲ್ಪ ಇಲ್ಲಿ ನೀವು ಬಸ್ ಟರ್ನ್ ಮಾಡ್ಕೊಂಡು ಹೋಗ್ಬೇಕು, ಓಕೆನಾ? ನೀವು ಅಲ್ಲಿ ಅಲ್ಲಿ ಕಾಣ್ತೈತಲ್ಲ ಕಾರ್, ಆ ಹತ್ರ ಸ್ಟಾಪ್ ಇರ್ತೀರ. ಹಿಂಗೆ ಬಂದು ಹಿಂಗೆ ಹೋದ್ರೆ ನೀವು ದೇವಸ್ಥಾನ ದೇವಸ್ಥಾನಕ್ಕೆ ಹೋಗಿದ್ದು ಒಂದ್ ಸ್ವಲ್ಪ ನಾವು ರೋಡ್ ಎಂಜಾಯ್ ಮಾಡ್ಬೇಕಂತ ಇರ್ತಾರೆ ಒಬ್ಬೊಬ್ರು. ಅವ್ರಿಗೋಸ್ಕರ ಇದು ಗ್ರಾಫಿಕ್ಸ್ ಗ್ರಾಫಿಕ್ಸ್ ನೋಡಿ. ಘಾಟ್ ಸೆಕ್ಷನ್ ಘಾಟ್ ಸೆಕ್ಷನ್ ಎಲ್ಲ ಫುಲ್ ಘಾಟ್ ಸೆಕ್ಷನ್ ಐತೆ. ಏ ಗುರು, ನನ್ನ ಬಸ್ ಸಿಕ್ಕಾಕೊಂಡ್ಬಿಡ್ತಲ್ಲ.
ಫುಲ್ ಗ್ರಾಫಿಕ್ಸ್ ಎಲ್ಲ ಫುಲ್ ಸೈಕ್ ಆಗಿ ಮಾಡಿದ್ದಾರೆ. ಇದೇನು ಗಾ- ಇದು ಘಾಟ್ ಸೆಕ್ಷನ್, ಘಾಟ್ ಸೆಕ್ಷನ್ ಅಂತ ಇರ್ತಾರಲ್ಲ ನಿಮ್ ಫ್ರೆಂಡ್ಸ್ ಎಲ್ಲ, ಆ ಘಾಟ್ ಸೆಕ್ಷನ್ ಅಂತ ಹೇಳೋ ಫ್ರೆಂಡ್ಗೆ ಇದನ್ನ ವಿಡಿಯೋ ಶೇರ್ ಮಾಡ್ರಿ, ಓಕೆನಾ? ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ರಿ, ಇಲ್ಲಿ ಓ ಸ್ವಲ್ಪ ನಿಧಾನವಾಗಿ ಬರ್ಬೇಕು, ಯಾಕಂದ್ರೆ ಇಲ್ಲಿ ಬಸ್ ಬಸ್ ಸಿಕ್ಕಾಕೊಂಡ್ ಬಿಡುತ್ತೆ. ಎಲ್ಲೂ ಸ್ಟಾಪ್ ಮಾಡಬಾರ್ದು, ಓಕೆನಾ? ಬಸ್ ಸಿಕ್ಕಾಕೊಂಡ್ರೆ ಇದು ವಾಪಸ್ ಬರೋದು ಕಷ್ಟ ಆಗಿರುತ್ತೆ. ಅದಕ್ಕೆ ನಾನು ಸ್ವಲ್ಪ ನಿಧಾನವಾಗಿ ಈ ವರ್ಕ್ ಮುಗಿಸ್ತೀನಿ. ಓಕೆ, ಹಾ ಬಂದಪ್ಪ. ಇಲ್ಲಿ ನೋಡಿದ್ರು ಇಲ್ಲಿ ಈ ರೀತಿ ಇರುವಂತದ್ದು ಮ್ಯಾಪ್ ಮೋಡ್ ಫುಲ್ ಸೈಕ್ ಮಾಡಿದ್ದಾರೆ. ಫುಲ್ ನೋಡಿ ನೋಡ್ಬೋದು ನೀವೇ, ನೋಡ್ರಿ ನೋಡ್ಬೋದು ನೀವೇ, ಫುಲ್ ಸೈಕ್ ಆಗಿ ಮಾಡಿದಾರೆ ಗುರು. ನೋಡ್ರಿ ನೋಡ್ರಿ ನೋಡಿ ನೋಡ್ರಿ, ರೋಡ್ ರೋಡ್ ನೋಡ್ಬೋದು, ರೋಡ್ ನೋಡಿ ರೋಡ್ ನೋಡು. ಈ ರೋಡ್ಗೆ ನನಗೆ ಗಾಡಿ ಓಡಿಸಕ್ಕಾಗ್ತಿಲ್ಲ ಈ ಕ್ಯಾಮ್ರಾಗಳಲ್ಲಿ. ನೀವು ರೋಡ್ ತೋರ್ಸೋಕ್ಕೋಸ್ಕರ ನಾನು ಈ ಕ್ಯಾಮ್ರಾ ಅಲ್ಲಿ ಗಾಡಿ ಓಡಿಸಬೇಕಾಗಿರೋದು. Okay, so okay okay slow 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 slow. Download ಮಾಡ್ಕೊಳ್ಳೋದು ಹೇಳ್ತೇನೆ ಬಿಡಿ ಗುರು, ಮೊದಲು ನಾನು ರಿವ್ಯೂ ನೋಡಿ. ಇದೇ ಈ ಕಡೆ ಒಳ, ಈ ಕಡೆ ಒಳ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಹಾ ಗುರು, ಫುಲ್ ಘಾಟ್ ಸೆಕ್ಷನ್ ಮಾಡಿದ್ದಾರೆ. ಫುಲ್ ಅಂದ್ರೆ ಫುಲ್ ಘಾಟ್ ಸೆಕ್ಷನ್ ಫುಲ್ ಸೈಕ್ ಆಗಿ ಮಾಡಿದ್ದಾರೆ. ಈ ಪಿ ಸಿ ಗೇಮ್ಗಳಲ್ಲಿ ಇರುತ್ತಲ್ಲ ಗ್ರಾಫಿಕ್ಸ್, ಆ ಗ್ರಾಫಿಕ್ಸ್ ಗೆ ಇದು ಈ ಗ್ರಾಫಿಕ್ಸ್ ಟಕ್ಕರ್ ಕೊಡುತ್ತೆ. ರೋಡ್ ಮತ್ತೆ ಇಲ್ಲಿ ಅಕ್ಕಪಕ್ಕ ಗಿಡ ಮರ ನೆಲ ಇದೆಲ್ಲ, ಇದು ಮಾತ್ರ ಫುಲ್ ಸೈಕ್ ಆಗಿ ಮಾಡಿದ್ದಾರೆ. ಎಷ್ಟು ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಫುಲ್ ಲಾಂಗ್ ರೂಟ್ ಇದೆ ಇದು. ನೀವು ಹೋಗ್ತೀನಿ ಅಂದ್ರೆ, ನೀವು ಹೋಗೋದಾದ್ರೆ full long route long route ಇದೆ. ಇದನ್ನ ನಾನು ನಿಮಗೆ ಪೂರ್ತಿ ಹೋಗೋ ತೋರ್ಸ್ಕೊಂತ ಕುಂತ್ರೆ ನಿಮಗೆ ಟೈಮ್ ಹಿಡಿಯುತ್ತೆ, ಓಕೆನಾ? ನೀವು ರೋಡ್ ಪ್ರಕಾರ ಹೋಗಿ ನೋಡ್ಬೋದು, ನಾನು ಹೇಳೋದೇನು ಅವಶ್ಯಕತೆ ಇಲ್ಲ. ಇಲ್ಲಿ ಶಿವನ ಲಿಂಗ ಕಾಣುವಂತದ್ದು ನೋಡ್ರಿ. ಇಲ್ಲಿ ನೋಡ್ರಿ, ನಾವು ಬಸ್ಸಿಂದ ಕೆಳಗಿಳಿಬೇಕಾಗಿಲ್ಲ, ಆ ರೀತಿ ಇರುತ್ತೆ ಶಿವನ ಲಿಂಗ. ನೋಡಿ, ಇದನ್ನ ಯಾವ ರೀತಿ ಡೌನ್ಲೋಡ್ ಹಾಕೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ನಾನು ನನ್ನ ಒಂದು ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಇವರ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ವಿಡಿಯೋ ಓಪನ್ ಮಾಡ್ತೀನಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಇವರದ್ದು ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ನಾನು ಶಿವ ಟೆಂಪಲ್ ಮ್ಯಾಪ್ ಅಂತ ಹಾಕಿರ್ತೀನಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ರಿ, ಓಕೆನಾ? ಅಲ್ಲಿ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇವರ ಒಂದು ವಿಡಿಯೋ ಓಪನ್ ಆಗುತ್ತೆ ನಿಮಗೆ. ಇಲ್ಲಿ ಅಂದ್ರೆ ನಾವು ಡೌನ್ಲೋಡ್ ಮಾಡ್ಕೋಬೇಕು ಗೈಸ್. ಇವರ ಒಂದು ವಿಡಿಯೋಗೆ ಲೈಕ್ ಮಾಡಬೇಕು. ಲೈಕ್ ಮಾಡ್ತೀನಿ ನಾನು. ಇಲ್ಲಿ ಆಲ್ ಅಂತ ಹಾಕಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದ್ರೆ ನಮ್ಗೆ ಇಷ್ಟೊಂದು ಗ್ರಾಫಿಕ್ಸ್, ಹೆವಿ ಗ್ರಾಫಿಕ್ಸ್ ಕೊಟ್ಟಿರ್ತಾರಲ್ಲ, ಅದಕ್ಕೆ ನಾವು ಇದು ಮಾಡ್ಬೇಕು, ಓಕೆನಾ? ಈಗ ಒಂದು ನಾವು ಒಂದು ಕಮೆಂಟ್ ಹಾಕೋದ್ರಿಂದ, ನೀವು ನನ್ಗೊಂದು ಕಮೆಂಟ್ ಹಾಕೋದ್ರಿಂದ ನಮಗೆ ವಿಡಿಯೋ ಮಾಡಕ್ಕೆ ಅವ್ರಿಗೆ, ನಮಗೆ ಆಗಲಿ ಅವ್ರಿಗೆ ಆಗಲಿ ಒಂಥರ ಹುಮ್ಮಸ್ ಬರುತ್ತೆ, ಓಕೆನಾ? ವಿಡಿಯೋ ಮಾಡ್ಬೇಕು ಗೈಸ್. ವಿಡಿಯೋ ಮಾಡ್ಬೇಕಂದ್ರೆ ನೀವು ನಮಗೆ ಸಪೋರ್ಟ್ ಮಾಡ್ಬೇಕು. ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನ ನಿಮ್ಮ ಮುಂದೆ ತರ್ತಿರ್ತೀನಿ, ನೀವು ಸಪೋರ್ಟ್ ಮಾಡ್ಬೇಕು ಅಷ್ಟೇ ಗೈಸ್. ನಾನು ಕಮೆಂಟ್ ಮಾಡ್ತಾ ಇದೀನಿ, ನಾನು ಸೂಪರ್ ಮ್ಯಾಪ್ ಅಂತ ಕಮೆಂಟ್ ಮಾಡ್ತೀನಿ. ಸೂಪರ್ ಮ್ಯಾಪ್ ಮೋಡ್ ಏ ನಾನೇನೋ ಟೈಪ್ ಮಾಡ್ತೀನಿ, B R super map ಮಾಡಿದ್ರು ಎಷ್ಟು ಆಗ್ಬಿಡ್ರಿ ಅವ್ರಿಗೆ, ಎಷ್ಟೋ ಇದನ್ನ ಆಗ್ಬಿಡುತ್ತೆ, ಓಕೆನಾ? ಇಷ್ಟು ಇದು ಯೂಸ್ಫುಲ್ ಆಗಿ ಮಾಡ್ತಾರೆ ಅಂದ್ರೆ ಅದು ಫುಲ್ ಸೈಕೋ. ಇವ್ರು ಇವ್ರಿಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಬೇಕು ನೀವು. ಹೊಸ ಹೊಸ ಮೋಡ್ಗಳನ್ನ ಹಾಕ್ತಿರ್ತಾರೆ. ಬರ್ರಿ, ಇವಾಗ ಚಾಲೂ ಮಾಡೋಣ. ಇವರ ಒಂದು ಯೂಟ್ಯೂಬ್ ಚಾನಲ್ ಇವರ ಒಂದು ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಓಪನ್ ಮಾಡ್ತೀನಿ. ನೀವು ನನ್ನ ಯೂಟ್ಯೂಬ್ ಚಾನಲ್ ಹಾಗೆ ಮಾಡಿ ನೀವು ವಿಡಿಯೋನ ಕ್ಲಿಕ್ ಮಾಡ್ಕೊಳ್ಕೋತಿ. ಈಗ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಓಪನ್ ಮಾಡ್ತೀನಿ, ಓಕೆನಾ? ಇಲ್ಲಿ ಬಂದು ಇಲ್ಲಿ ಮೋಡ್ಸ್ ಅಂತ ಹೋಗಿ, ಇಲ್ಲಿ ಇಲ್ಲೆಲ್ಲ ಹಾಕಿದ್ದಾರೆ, ರೋಡ್ ಡಿಸ್ಕ್ಲೈಮರ್ ಅದು ಇದು ಹಾಕಿದ್ದಾರೆ. ಅದು ಬಿಡಿ. ಇಲ್ಲಿ ಐತಲ್ಲ ಇದು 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 ಗುರು ನಮಗೆ ಮ್ಯಾಪ್ ಮೋಡ್ ಇಲ್ಲಿ ಐತಲ್ಲ ಇದು.
ನಾನು ಹೇಳ್ತಿದ್ದೀನಲ್ಲ ನಿಮಗೆ, ಇಲ್ಲಿ ಐತಲ್ಲ ಅದು, ನಾನು ಮಾರ್ಕ್ ಮಾಡ್ತಾ ಹೋಗ್ತಿರ್ತೀನಿ ನಿಮಗೆ. ಆ ರೀತಿ ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕು. ಇಲ್ಲಿ ಕಾಣ್ತೈತಲ್ಲ ಇದು ಶೇರ್ ಮೋಡ್ಸ್ ಲಿಂಕು, ಅದನ್ನು ಓಪನ್ ಮಾಡ್ಕೊಳ್ರಿ, ಓಕೆನಾ? ಏ ಗೈಸ್, ಇದು ಹೋಗ್ತಿಲ್ಲ. ಹಾಂ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ಲಿಂಕ್ನ ಓಪನ್ ಮಾಡ್ಕೊಳ್ಬೇಕು.
ಲಿಂಕ್ ಓಪನ್ ಮಾಡಿಕೊಂಡು ಹಿಂಗೆ ಸ್ಕ್ರಾಲ್ ಮಾಡಬೇಕು. ಸ್ಕ್ರಾಲ್ ಮಾಡಿ ಇಲ್ಲಿ ಮಾರ್ಕ್ ಹಾಕ್ತಾ ಇದೀನಲ್ಲ, ಇಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ, ಓಕೆನಾ? ಇದು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಡೌನ್ಲೋಡ್ ಲಿಂಕ್ ನಿಮಗೆ ಕ್ರಿಯೇಟ್ ಆಗಿರೋ ಕ್ರಿಯೇಟ್ ಆಗುತ್ತೆ. ಇವಾಗ ಏನು ಮಾಡಬೇಕು, ಸ್ವಲ್ಪ ಸ್ಕ್ರಾಲ್ ಮಾಡಿ ಇಲ್ಲಿ ನಾನು ಆರೋ ಮಾರ್ಕ್ ಹಾಕಿದ್ದೀನಲ್ಲ, ಹ್ಞೂ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ, ಓಕೆನಾ? ಇದರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಅದು ಇದು ಓಪನ್ ಆಗುತ್ತೆ, ಸ್ವಲ್ಪ ವೇಟ್ ಮಾಡಬೇಕು ನೀವು.
ಹಾ, ಡೌನ್ಲೋಡ್ ನಿಮಗೆ ಇಲ್ಲಿ ಬಂತಲ್ಲ ಗುರು, ನಾನು ನಾನು ಆಲ್ರೆಡಿ ಡೌನ್ಲೋಡ್ ಹಾಕಿದ್ರಂತ ಈ ರೀತಿ ಬಂದೈತಿ. ನಿಮಗೂ ಒಂದೊಂದ್ಸಲ ಈ ರೀತಿ ಬರುತ್ತೆ. ಇದನ್ನ ನೀವು ಡೌನ್ಲೋಡ್ ಆಗಿ ಅಂತ ಹೋತ್ರಿ. ಹ್ಮ್ ಡೀಟೇಲ್ಸ್ ಇದು ಜಸ್ಟ್ ನಲ್ವತ್ತೇಳು ಎಂ ಬಿ ಇದೆ ನಿಮ್ಗೆ, ಓಕೆನಾ? ನಲ್ವತ್ತೇಳು ಎಂ ಬಿ. ಇದನ್ನ ನೀವು ಡೌನ್ಲೋಡ್ ಆಗೋ ತನಕ ವೇಟ್ ಮಾಡಬೇಕು. ಸ್ವಲ್ಪ ವೇಟ್ ಮಾಡಿ. ಅಂದ್ರೆ ಅಲ್ಲಿ ಸ್ವಲ್ಪ ಅದು ಅಡ್ವರ್ಟೈಸ್ಮೆಂಟ್ಗಳು ಬರ್ತಿರ್ತಾವಲ್ಲ, ಅದಕ್ಕೆ ನಂದು ಅಡ್ವರ್ಟೈಸ್ಮೆಂಟ್ ಬರೋಣ ಒಂದ್ ಸ್ವಲ್ಪ ಮತ್ತೆ ಮತ್ತೆ ಹೇಳ್ಬೇಕಾಗುತ್ತೆ ನಿಮ್ಗೆ, ಓಕೆನಾ? ಅದ್ರ ಬಗ್ಗೆ ನೀವು ಏನ್ ತಿಳ್ಕೊಬೇಡಿ ಅಂತ ಹೇಳ್ತೀನಿ. ಸದ್ಯದಲ್ಲಿ ನಂದು ಟಾಪ್ ಡೆಲಿವರಿ ಬರ್ತಿದೆ, ಅದಕ್ಕೆ ಸಪೋರ್ಟ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಗ ಬೇಗ. ಏ ಗೈಸ್, ಡೌನ್ಲೋಡ್ ಆಗ್ತಾ ಇತ್ತು ನಲ್ವತ್ತು ಡೌನ್ಲೋಡ್ ಆಯ್ತಲ್ಲ ಗೈಸ್. ಇವಾಗ ಏನ್ ಮಾಡ್ರಿ, ಇವಾಗ ಏನ್ ಮಾಡಿ, ಎಕ್ಸಿಟ್ ಆಗಿ ಕ್ರೋಮ್ ಇಂದ ಎಕ್ಸಿಟ್ ಆಗ್ತಿರಲ್ಲ, ಇಲ್ಲಿ ಜಡಾಕ್ಷರಿ ಆಪ್ ಇರುತ್ತೆ. ನನ್ನ ನಿಮ್ಗೆ ಜಡಾಕ್ಷರಿ ಆಪ್ ಬೇಕು, ಓಕೆನಾ? ಈ ಜಡಾಕ್ಷರಿ ಆಪ್ ಬೇಕು, ಓಕೆ, ಜಡಾಕ್ಷರಿ ಆಪ್ ಬೇಕು ನಿಮ್ ಹತ್ರ. ಮತ್ತೆ ಇಲ್ಲಿ ಐತಲ್ಲ ಇದು, ಇಲ್ಲಿ ಈ ಬಸ್ ಗೇಮ್ ಬೇಕು. ಎಲ್ಲೈತಿ ಇದು ಬಸ್ ಗೇಮು? ಎಲ್ಲೈತಪ್ಪ ಅದು? ಹಾ, ಈ ಗೇಮ್ ಇದೊಂದು ಗೇಮ್ ಇರ್ಬೇಕಾಗುತ್ತೆ. ಬಸ್ ಸಿಮ್ಯುಲೇಟರ್ ರೆಡಿ ಎಲ್ಲರಿಗೂ ಗೊತ್ತಿರೋದು ಅದೇ, ಓಕೆನಾ? ಇದು ಜಡಾಕ್ಷರಿ ಆಪ್ ಓಪನ್ ಮಾಡ್ಕೊಳ್ರಿ. ಜಡಾಕ್ಷರಿ ಆಪ್ ಓಪನ್ ಮಾಡ್ಕೊಂಡು ಇಲ್ಲಿ ತ್ರೀ ಡಾಟ್ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಮತ್ತೊಮ್ಮೆ ಇಲ್ಲಿ ಡೇಟ್ ಅಂತ ಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ಸ್ವಲ್ಪ ಇದು ಮಾಡಿ ಇಲ್ಲಿ ಲಾಸ್ಟಿಗೆ ಬಂದ್ರೆ ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗುತ್ತೆ. ಡೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಡೌನ್ಲೋಡ್ ಹತ್ರ ಇರುತ್ತೆ ಅದು. ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ, ಓಕೆನಾ? ಇಲ್ಲಿ ವಾಪಸ್ ಏನ್ ಮಾಡ್ಬೇಕು, ಸ್ಕ್ರಾಲ್ ಮಾಡ್ತಾ ಬನ್ನಿ. ಸ್ಕ್ರಾಲ್ ಸ್ಕ್ರಾಲ್ ಸ್ಕ್ರಾಲ್. ಹಾ, ಇಲ್ಲಿ ಬಂದೈತಲ್ಲ ನಿಮ್ಗೆ, ಇದೇ ಗುರು ಇದೇ ಗುರು ಮ್ಯಾಪ್ ಮಾಡು, ಇದೇ ಮ್ಯಾಪ್ ಮಾಡು. ಇದನ್ನೇನ್ ಮಾಡ್ಬೇಕಾಗುತ್ತೆ, ನೀವು ಎಕ್ಸ್ಟ್ರಾಕ್ಟ್ ಮಾಡ್ಬೇಕಾಗುತ್ತೆ. ಯಾವ್ದೇ ರೀತಿ ಪಾಸ್ವರ್ಡ್ ಇಟ್ಟಿಲ್ಲ ಗುರು ಎಕ್ಸ್ಟ್ರಾಕ್ಟ್ ಮಾಡೋಕೆ. ಇಲ್ಲಿ ನೀವು ಸ್ವಲ್ಪ ಅದನ್ನ ಹುಡ್ಕಾಡ್ಬೇಕಾಗುತ್ತೆ. ಹುಡ್ಕಾಡ್ರಿ ಹುಡ್ಕಾಡ್ರಿ ಹುಡ್ಕಾಡ್ರಿ. ಇಲ್ಲಿ ಎಲ್ಲಾದ್ರೂ ಹಾ ಇಲ್ಲಿ ಹೊರಗಡೆ ಬಿಟ್ಟಿದ್ದಾರೆ, ಅದಕ್ಕೆ ಒಂದು ಫೋಲ್ಡರ್ ಕ್ಲಿಯರ್ ಕ್ರಿಯೇಟ್ ಮಾಡಿಲ್ಲ ಅವರು, ಅದಕ್ಕೆನಾ? ಇಲ್ಲಿ ಐತಲ್ಲ, ಇದನ್ನೇ ಸ್ವಲ್ಪ ಈ ರೀತಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಐತಲ್ಲ ಕಟ್ ಕಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲಾಂಗ್ ಪ್ರೆಸ್ ಮಾಡ್ಕೊಂಡು ಇಲ್ಲಿ ಐತಲ್ಲ ಆ ಕಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಡಿವೈಸ್ ಸ್ಟೋರೇಜ್ ಅಂತ ಐತಲ್ಲ, ಡಿವೈಸ್ ಸ್ಟೋರೇಜ್ ಅದ್ರ ಮೇಲೆ ಒತ್ತಿ ಇಲ್ಲಿ ಬಸ್ಸಿಡ್ ಅಂತ ಇರುತ್ತೆ, ಹುಡ್ಕಾಡ್ಬೇಕು ನೀವು, ಓಕೆನಾ? ಬಸ್ಸಿಡ್, ಓಕೆ. ಇಲ್ಲಿ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಮತ್ತೊಮ್ಮೆ ಇಲ್ಲಿ ಏನ್ ಮಾಡ್ಬೇಕಂದ್ರೆ ನೀವು ಈ ರೀತಿ ಓಪನ್ ಆದಾಗ ಇಲ್ಲಿ ಮೋಡ್ಸ್ ಅಂತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಮೋಡ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನಿಮಗೆ ಕಾಣಿಸ್ತೈತಲ್ಲ ಇಲ್ಲಿ ಪೇಸ್ಟ್, ಆ ಪೇಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ರೀಪ್ಲೇಸ್, ನಾನು ಆಲ್ರೆಡಿ ಪ್ಲೇಸ್ ಮಾಡಿದ್ದೀನಿ, ಅದಕ್ಕೆ ನಾನು ರೀಪ್ಲೇಸ್ ಅಂತ ಕೇಳಿದ್ರೆ ನಾನು ರೀಪ್ಲೇಸ್ ಮಾಡ್ಬಿಟ್ಟೆ. ಮುಗಿತಗರು ಮಸ್ತಾಗಿ ಬಂದಿದೆ, ಮಸ್ತಾಗಿರೋ ಮ್ಯಾಪ್ ಮಾಡೋ ಹಾಕೊಂಡ್ರಿ, ಎಂಜಾಯ್ ಮಾಡ್ರಿ. ಇಷ್ಟು ಮಾಡ್ಕೊಂಡು ನಿಮ್ ಗೇಮ್ ಓಪನ್ ಮಾಡ್ಕೊಂಡು ಏನ್ ಮಾಡ್ಕೋಬೇಕು, ನೀವು ಗೇಮ್ ಓಪನ್ ಮಾಡ್ಕೋಬೇಕಾಗುತ್ತೆ. ನಾನು ಎಕ್ಸಿಟ್ ಆಗ್ತೀನಿ ಇರ್ರಿ ಒಂದ್ ನಿಮಿಷ. ನಿಮ್ಗೆ ಗೇಮ್ ಓಪನ್ ಮಾಡ್ಕೊಂಡ ತಕ್ಷಣ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತಲ್ಲ, ಹಾಗೆ ಇಲ್ಲಿ ಮೋಡ್ ಅಂತ ಐತಲ್ಲ, ಆ ಮೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ಮೋಡ್, ಓಕೆನಾ? ಮೋಡ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಮತ್ತೆ ಏನ್ ಮಾಡ್ರಿ ನೀವು, ಎಲ್ಲಿ ಹೋಯ್ತಪ್ಪ ಅದು? ಹ್ಮ್ ಮೋಡ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಮ್ಯಾಪ್ ಐತಲ್ಲ, ಆ ಮ್ಯಾಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಮ್ಯಾಪ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ವಾಪಸ್ಸು ಇಲ್ಲಿ ಹಾಕಿದ್ದೀನಲ್ಲ ನಾನು, ಹ್ಮ್ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ವಾಪಸ್ ನೀವು
ಪ್ಲೇ ಪ್ಲೇ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ, ಓಕೆನಾ? ಸ್ಟಾರ್ಟ್ ನೀವು ಎಸ್. ಓಕೆ, ಇಷ್ಟೇ ಗುರು, ನಿಮ್ದು ಬಸ್ ಮ್ಯಾಪ್ ಮೋಡ್ ಓಪನ್ ಆಯ್ತದು ಶಿವ ಮ್ಯಾಪ್ ಮೋಡ್ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾದಲ್ಲಿ. ಇಷ್ಟೇ ಗುರು, ಮುಗೀತು. ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ thanks for watching ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಎಂಡ್ ಮಾಡ್ತಾ ಇದ್ದೀನಿ.